ಹಾಯ್, ಹಲೋ, ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ಚಿನ್ನದ ಬೆಲೆ ಇನ್ನೂ ಇಳಿಯುತ್ತಾ? ನಿಫ್ಟಿಯ ಕುಸಿತ ಭಯಪಡುವಂತದ್ದೇ? 2026ರಲ್ಲಿ ಹಣ ಹಾಕಬೇಕಾದ ವಲಯಗಳು ಯಾವ್ಯಾವ್ದು? ಮಾರುಕಟ್ಟೆಯಲ್ಲಿ ಪ್ರತಿದಿನ ಸಾವಿರಾರು ಸಲಹೆಗಳು ಬರ್ತಾವೆ. ಆದ್ರೆ ದಶಕಗಳ ಅನುಭವ ಹೊಂದಿರುವ ಒಬ್ಬ ತಜ್ಞ ಹೇಳಿದ ಮಾತು ಮಾತ್ರ ಹೂಡಿಕೆದಾರರನ್ನ ನಿಲ್ಲಿಸಿ ಯೋಚಿಸುವಂತೆ ಮಾಡುತ್ತದೆ. ಚಿನ್ನ ಬೆಳ್ಳಿ ಬಗ್ಗೆ ಸ್ಪಷ್ಟ ಎಚ್ಚರಿಕೆ, ನಿಫ್ಟಿಯ ಭವಿಷ್ಯದ ಬಗ್ಗೆ ನೇರ ಉತ್ತರ, ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪ್ಗಳಲ್ಲಿ ಅಡಗಿರುವ ಅವಕಾಶ, 2026ರ ಹೂಡಿಕೆ ತಂತ್ರ, ಯಾರಿಗೆ ಲಾಭ ಯಾರಿಗೆ ಅಪಾಯ. ಇದು ಸಾಮಾನ್ಯ ಸಲಹೆ ಅಲ್ಲ, ಇದು ದಶಕಗಳ ಅನುಭವದಿಂದ ಬಂದ ದೃಷ್ಟಿಕೋನ. ಮಾರುಕಟ್ಟೆಯ ಮುಂದಿನ ದಿಕ್ಕು ತಿಳಿಬೇಕಾ? ಹಾಗಾದ್ರೆ ಮಿಸ್ ಮಾಡದೆ ಈ ಸ್ಟೋರಿ ನೀವು ನೋಡ್ಲೇಬೇಕು.
ಮ್ಯೂಚುವಲ್ ಫಂಡ್, ಚಿನ್ನ, ನಿಫ್ಟಿ ಇವುಗಳ ಬಗ್ಗೆ ಮಾರುಕಟ್ಟೆಯಲ್ಲಿ ಪ್ರತಿದಿನ ಸಾವಿರಾರು ಅಭಿಪ್ರಾಯಗಳು ಕೇಳಿಬರುತ್ತವೆ. ಆದರೆ ಎಲ್ಲ ಅಭಿಪ್ರಾಯಗಳಿಗೂ ಒಂದೇ ತೂಕ ಇರುವುದಿಲ್ಲ. ಮಾರುಕಟ್ಟೆಯ ಏರಿಳಿತವನ್ನು ಕೇವಲ ಪುಸ್ತಕಗಳಲ್ಲಿ ಅಲ್ಲ, ಪ್ರಾಯೋಗಿಕವಾಗಿ ದಶಕಗಳ ಕಾಲ ಅನುಭವಿಸಿರುವ ವ್ಯಕ್ತಿಯ ಮಾತುಗಳು ಹೂಡಿಕೆದಾರರಿಗೆ ಹೆಚ್ಚು ಮಹತ್ವದ್ದಾಗಿರುತ್ತವೆ. ಭಾರತೀಯ ಮ್ಯೂಚುವಲ್ ಫಂಡ್ ಉದ್ಯಮದ ಪ್ರಮುಖ ರೂಪಾಂತರಗಳನ್ನು ಕಣ್ಣಾರೆ ಕಂಡಿರುವ Sunil Singhania ಇಂದಿನ ಗೊಂದಲಭರಿತ ಮಾರುಕಟ್ಟೆಯಲ್ಲಿ ಯಾವುದು ಅವಕಾಶ, ಯಾವುದು ಅಪಾಯ ಎನ್ನುವುದನ್ನ ಸ್ಪಷ್ಟವಾಗಿ ಹೇಳುವ ಅಪರೂಪದ ತಜ್ಞರಲ್ಲಿ ಒಬ್ರು. ಇಂತಹ ಹಿನ್ನೆಲೆಯಲ್ಲಿ ಸ್ವಂತ ಸಂಸ್ಥೆಯಾದ Abakkus Asset Manager ಮೂಲಕ ಮತ್ತೆ ಮ್ಯೂಚುವಲ್ ಫಂಡ್ ಕ್ಷೇತ್ರಕ್ಕೆ ಪ್ರವೇಶಿಸಿರುವ Sunil Singhania the economic times ವೆಲ್ತ್ಗೆ ನೀಡಿದ ಸಂದರ್ಶನ ಈಗ ಹೆಚ್ಚು ಗಮನ ಸೆಳೆಯುತ್ತಿದೆ. ಚಿನ್ನ ಬೆಳ್ಳಿಯ ಬೆಲೆ ಏರಿಕೆ ತಾತ್ಕಾಲಿಕವೇ? ನಿಫ್ಟಿಯ ಕುಸಿತದಿಂದ ಭಯಪಡುವ ಅಗತ್ಯ ಇದೆಯೇ? 2026ರಲ್ಲಿ ಹೂಡಿಕೆದಾರರು ಯಾವ ವಲಯಗಳತ್ತ ಗಮನ ಹರಿಸಬೇಕು? ಇಂತಹ ಹಲವು ನೇರ ಪ್ರಶ್ನೆಗಳಿಗೆ ಅವರು ನೀಡಿರುವ ಉತ್ತರಗಳು ಮಾರುಕಟ್ಟೆಯ ಮುಂದಿನ ದಿಕ್ಕಿನ ಬಗ್ಗೆ ಸ್ಪಷ್ಟ ಸುಳಿವು ನೀಡುತ್ತವೆ. ಮ್ಯೂಚುವಲ್ ಫಂಡ್ ಉದ್ಯಮದಲ್ಲಿ ದಶಕಗಳ ಅನುಭವ ಹೊಂದಿರುವ Sunil Singhania ಭಾರತೀಯ ಹೂಡಿಕೆ ಮಾರುಕಟ್ಟೆಯಲ್ಲಿ ನಂಬಿಕೆಯ ಹೆಸರು. Reliance Mutual Fund ಅಂದ್ರೆ ಈಗ NipponIndiaMutualFund ಸೇರಿದಂತೆ ಹಲವು ಪ್ರಮುಖ ಸಂಸ್ಥೆಗಳಲ್ಲಿ ಕೆಲಸ ಮಾಡಿದ ಬಳಿಕ ಅವರು ಸ್ವಂತವಾಗಿ Abakkus Asset Manager ಕಂಪನಿಯನ್ನ ಸ್ಥಾಪಿಸಿದ್ರು. ಕಳೆದ ವರ್ಷ ಸೆಬಿ ಈ ಸಂಸ್ಥೆಗೆ ಮ್ಯೂಚುವಲ್ ಫಂಡ್ ಆರಂಭಿಸಲು ಅನುಮತಿ ನೀಡಿದ್ದು, ಇದು ಅವರ ವೃತ್ತಿ ಬದುಕಿನ ಹೊಸ ಅಧ್ಯಾಯವೆನ್ನಬಹುದು. ಮ್ಯೂಚುವಲ್ ಫಂಡ್ ಜೊತೆಗೆ ಸ್ಪೆಷಲೈಸ್ಡ್ ಇನ್ವೆಸ್ಟ್ಮೆಂಟ್ ಫಂಡ್ ಅಂದ್ರೆ ಎಸ್ಐಎಫ್ ಆರಂಭಿಸುವ ಆಸಕ್ತಿಯನ್ನು ಅವರು ಬಹಿರಂಗಪಡಿಸಿದ್ದು, ಬದಲಾಗುತ್ತಿರುವ ಹೂಡಿಕೆದಾರರ ಅಗತ್ಯಗಳಿಗೆ ಹೊಂದಿಕೊಳ್ಳುವ ಪ್ರಯತ್ನವಾಗಿ ಇದನ್ನು ನೋಡಲಾಗ್ತಿದೆ.
ಇದೇ ಸಂದರ್ಭದಲ್ಲಿ ಅವರು the economic times ವೆಲ್ತ್ಗೆ ನೀಡಿದ ಸಂದರ್ಶನದಲ್ಲಿ ಮಾರುಕಟ್ಟೆಯ ದಿಕ್ಕು, ಹೂಡಿಕೆ ತಂತ್ರಗಳು, ಚಿನ್ನ ಬೆಳ್ಳಿ ಬೆಲೆ, ನಿಫ್ಟಿಯ ಭವಿಷ್ಯ ಸೇರಿದಂತೆ ಹಲವು ಮಹತ್ವದ ವಿಷಯಗಳ ಬಗ್ಗೆ ತಮ್ಮ ಅನುಭವ ಆಧಾರಿತ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ. ಇವು ಕೇವಲ ತಾತ್ಕಾಲಿಕ ಸಲಹೆಗಳಲ್ಲ, ದಶಕಗಳ ಅನುಭವದಿಂದ ಬಂದ ದೃಷ್ಟಿಕೋನವೆಂದು ಅವರು ಸ್ಪಷ್ಟಪಡಿಸಿದ್ದಾರೆ. Sunil Singhania ಹೇಳುವಂತೆ, ಮಾರುಕಟ್ಟೆಯ ಸ್ವಭಾವವೇ ಬದಲಾವಣೆ. ಮಾರುಕಟ್ಟೆ ಬದಲಾಗುವಂತೆ ಹೂಡಿಕೆದಾರರು ವಿಕಸನಗೊಳ್ಳುತ್ತಾರೆ. ಯಾವ ಅಂಶವು ಲಾಭ ತಂದುಕೊಡುತ್ತದೆಯೋ ಹೂಡಿಕೆದಾರರು ಅದನ್ನೇ ಅಪ್ಪಿಕೊಳ್ತಾರೆ. ಆದರೆ ಇಷ್ಟೆಲ್ಲ ಬದಲಾವಣೆಯ ನಡುವೆಯೂ ಅವರು ಅತ್ಯಂತ ನಂಬಿಕೆ ಇಡುವ ಅಂಶ ಎಂದರೆ ಮೂಲಭೂತ ಅಂಶಗಳು ಮತ್ತು ಅಂಕಿಅಂಶಗಳ ಶಕ್ತಿ. ಕಂಪನಿಯ ಹಣಕಾಸಿನ ಬಲ, ಬೆಳವಣಿಗೆಯ ಸಾಮರ್ಥ್ಯ ಮತ್ತು ನಿರಂತರ ಲಾಭದಾಯಕತೆ, ಇವುಗಳೇ ಹೂಡಿಕೆಯ ನಿಜವಾದ ಆಧಾರವೆಂದು ಅವರು ನಂಬುತ್ತಾರೆ. ಇದೇ ಕಾರಣಕ್ಕಾಗಿ Abakkus Asset Manager ಬಲಿಷ್ಠ ಕಂಪನಿಗಳತ್ತ ಗಮನ ಹರಿಸಿದೆ. ಭಾರತದ ಆರ್ಥಿಕತೆಯ ಬೆಳವಣಿಗೆಯ ಜೊತೆಗೆ ಹೂಡಿಕೆ ವಲಯಗಳ ಸ್ವರೂಪವು ಬದಲಾಗ್ತಿದೆ ಎನ್ನುವುದು ಅವರ ವಿಶ್ಲೇಷಣೆ. $1 ಟ್ರಿಲಿಯನ್ ಆರ್ಥಿಕತೆಯಾಗಿದ್ದಾಗ ಸ್ಟೀಲ್, ಮೆಟಲ್, ಟೆಕ್ಸ್ಟೈಲ್ ವಲಯಗಳು ಪ್ರಮುಖವಾಗಿದ್ದವು. ಆದರೆ ಈಗ $4 ಟ್ರಿಲಿಯನ್ ಆರ್ಥಿಕತೆಯ ಹಂತ ತಲುಪುತ್ತಿರುವ ಭಾರತದಲ್ಲಿ IT, form ಮತ್ತು ಕನ್ಸಂಪ್ಷನ್ ವಲಯಗಳು ಪ್ರಮುಖ ಪಾತ್ರ ವಹಿಸುತ್ತಿವೆ. Digital economy, e commerce, fintech ವಲಯಗಳ ವೇಗದ ಬೆಳವಣಿಗೆಯು ಹೂಡಿಕೆದಾರರಿಗೆ ಹೊಸ ಅವಕಾಶಗಳನ್ನು ತೆರೆದಿದೆ. ಇವೆಲ್ಲವೂ ಭವಿಷ್ಯದ ಹೂಡಿಕೆಯ ಮೂಲಭೂತ ಅಂಶಗಳೆಂದು ಅವರು ಹೇಳುತ್ತಾರೆ. ಮ್ಯೂಚುವಲ್ ಫಂಡ್ ಉದ್ಯಮದಿಂದ ಕೆಲಕಾಲ ವಿರಾಮ ಪಡೆದಿರುವುದರ ಹಿಂದಿನ ಕಾರಣವನ್ನು ಅವರು ವಿವರಿಸುತ್ತಾರೆ. ಉದ್ಯಮದ ದಿಕ್ಕು, ಹೂಡಿಕೆದಾರರ ಮನೋಭಾವ ಮತ್ತು ಜಾಗತಿಕ ಆರ್ಥಿಕ ಬೆಳವಣಿಗೆಗಳನ್ನು ಸಮಗ್ರವಾಗಿ ಅರ್ಥ ಮಾಡಿಕೊಳ್ಳಲು ಅವರು ವಿರಾಮ ಪಡೆದಿದ್ರು. 2000 ದಶಕದಲ್ಲಿ ಭಾರತದಲ್ಲಿ ಪೋರ್ಟ್ಫೋಲಿಯೋ ಮ್ಯಾನೇಜರ್ಗಳ ಸಂಖ್ಯೆ ಕಡಿಮೆ ಇತ್ತು. ಆಗ ಮುಖ್ಯವಾಗಿ ಶ್ರೀಮಂತರು ಮತ್ತು ದೊಡ್ಡ ಉದ್ಯಮಿಗಳ ಹಣವನ್ನು ಮಾತ್ರ ನಿರ್ವಹಿಸಲಾಗ್ತಿತ್ತು. ಆದರೂ ಮ್ಯೂಚುವಲ್ ಫಂಡ್ ಉದ್ಯಮ ನಿಧಾನವಾಗಿ ಆದರೆ ದೃಢವಾಗಿ ಬೆಳೆಯುತ್ತಿತ್ತು. ಈ ಬೆಳವಣಿಗೆಯ ನಿರಂತರತೆಯನ್ನು ಗಮನಿಸಿ ಅವರು 2018ರಲ್ಲಿ Abakkus Asset Manager ಅನ್ನು ಆರಂಭಿಸಿದ್ರು. ಮ್ಯೂಚುವಲ್ ಫಂಡ್ ಉದ್ಯಮದ ಅಸಮಾನ ಬೆಳವಣಿಗೆಯ ಬಗ್ಗೆ ಅವರು ಮಹತ್ವದ ಅಂಕಿಅಂಶವನ್ನು ಮುಂದಿಟ್ಟಿದ್ದಾರೆ. 2003ರಲ್ಲಿ ಮಾರುಕಟ್ಟೆಯಲ್ಲಿ ಸುಮಾರು 35 ಫಂಡ್ ಹೌಸ್ಗಳು ಇದ್ದವು.
ಇಂದಿಗೆ ಆ ಸಂಖ್ಯೆ ಕೇವಲ 50ಕ್ಕೆ ಮಾತ್ರ ಏರಿಕೆಯಾಗಿದೆ. ಆದರೆ ಇದೇ ಅವಧಿಯಲ್ಲಿ ಅಸೆಟ್ ಅಂಡರ್ ಮ್ಯಾನೇಜ್ಮೆಂಟ್ ಅಂದ್ರೆ ಎಯುಎಂ ಪ್ರಮಾಣವು ಸುಮಾರು 66 ಪಟ್ಟು ಹೆಚ್ಚಾಗಿದೆ. ಇದರರ್ಥ ಹೂಡಿಕೆದಾರರ ಹಣ ಹೆಚ್ಚಾಗಿದೆ, ಆದರೆ ಅದನ್ನು ನಿರ್ವಹಿಸುವ ಸಂಸ್ಥೆಗಳ ಸಂಖ್ಯೆ ಆ ಪ್ರಮಾಣದಲ್ಲಿ ಹೆಚ್ಚಿಲ್ಲ. ಈ ಅಂತರವೇ ಹೊಸ ಸಂಸ್ಥೆಗಳಿಗೆ ಅವಕಾಶವನ್ನು ಸೃಷ್ಟಿಸಿದೆ ಎನ್ನುವುದು ಅವರ ವಾದ. ಚಿನ್ನದ ಬೆಲೆ ಕುರಿತು ಮಾತನಾಡಿದ Sunil Singhania, ಚಿನ್ನವನ್ನು ನಾವು ಹೆಚ್ಚಾಗಿ ತಪ್ಪಾಗಿ ಅರ್ಥೈಸಿಕೊಳ್ಳುತ್ತೇವೆ ಎನ್ನುತ್ತಾರೆ. ಸಾಮಾನ್ಯವಾಗಿ ಚಿನ್ನದ ಬೆಲೆ ಒಂದು ವರ್ಷದಲ್ಲಿ ತೀವ್ರ ಏರಿಕೆ ಕಾಣುತ್ತದೆ, ನಂತರ ಕೆಲ ವರ್ಷಗಳು ಸ್ಥಿರವಾಗಿರುತ್ತದೆ. ಇತ್ತೀಚಿನ ಚಿನ್ನದ ಬೆಲೆ ಏರಿಕೆಗೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಆಕ್ರಮಣಕಾರಿ ನೀತಿಗಳು ಕಾರಣವೆಂದು ಅವರು ಅಭಿಪ್ರಾಯಪಡುತ್ತಾರೆ. ಜಾಗತಿಕ ಅನಿಶ್ಚಿತತೆ ಹೆಚ್ಚಾದಾಗ ಚಿನ್ನ ಸುರಕ್ಷಿತ ಆಸ್ತಿಯಾಗಿ ಮಿಂಚುತ್ತದೆ. ಆದರೆ ಅವರ ವಿಶ್ಲೇಷಣೆಯ ಪ್ರಕಾರ ಮುಂದಿನ ವರ್ಷದಲ್ಲಿ ಚಿನ್ನ ಮತ್ತು ಬೆಳ್ಳಿಯ ಬೆಲೆಗಳು ಈಗಿನ ಮಟ್ಟಕ್ಕಿಂತ ಕಡಿಮೆಯಾಗುವ ಸಾಧ್ಯತೆ ಹೆಚ್ಚು. ಷೇರು ಮಾರುಕಟ್ಟೆಯ ಪ್ರಮುಖ ಸೂಚ್ಯಂಕವಾದ ನಿಫ್ಟಿಯ ಬಗ್ಗೆ ಮಾತನಾಡಿದ ಅವರು, ಕಳೆದ 10 ವರ್ಷಗಳಲ್ಲಿ ನಿಫ್ಟಿಯು ಹೂಡಿಕೆದಾರರಿಗೆ ಉತ್ತಮ ಲಾಭ ನೀಡಿದೆ ಎಂದು ಹೇಳುತ್ತಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಜಾಗತಿಕ ಬೆಳವಣಿಗೆಗಳು, ವಿಶೇಷವಾಗಿ ಅಮೆರಿಕ ಆರಂಭಿಸಿರುವ ಸುಂಕದ ಸಂಘರ್ಷದ ಕಾರಣದಿಂದಾಗಿ ಮಾರುಕಟ್ಟೆಯಲ್ಲಿ ಕುಸಿತ ಕಂಡುಬಂದಿದೆ. ಈ ಸಂಘರ್ಷ ಶಮನವಾದ್ರೆ ನಿಫ್ಟಿಯು 10% ರಿಂದ 12ರಷ್ಟು ರಿಟರ್ನ್ಸ್ ನೀಡುವುದು ನಿಶ್ಚಿತ ಎಂದು ಅವರು ವಿಶ್ವಾಸ ವ್ಯಕ್ತಪಡಿಸುತ್ತಾರೆ. ಭವಿಷ್ಯದ ಜಾಗತಿಕ ರಾಜಕೀಯ ಮತ್ತು ಆರ್ಥಿಕ ಬೆಳವಣಿಗೆಗಳೇ ಮಾರುಕಟ್ಟೆಯ ದಿಕ್ಕನ್ನು ನಿರ್ಧರಿಸಲಿವೆ. ಪ್ರಸ್ತುತ ವರ್ಷದಲ್ಲಿ ಹೂಡಿಕೆದಾರರು ಯಾವ ಷೇರುಗಳ ಮೇಲೆ ಗಮನ ಹರಿಸಬೇಕು ಎಂಬ ಪ್ರಶ್ನೆಗೆ ಅವರು ಸ್ಮಾಲ್ ಕ್ಯಾಪ್ ಮತ್ತು ಮಿಡ್ ಕ್ಯಾಪ್ ಷೇರುಗಳು ಉತ್ತಮ ಅವಕಾಶ ನೀಡಬಹುದು ಎಂದು ಹೇಳುತ್ತಾರೆ. ಸಣ್ಣ ಕಂಪನಿಗಳು ವೇಗವಾಗಿ ಬೆಳೆಯುವ ಸಾಮರ್ಥ್ಯ ಹೊಂದಿರುವುದರಿಂದ ಹೆಚ್ಚಿನ ರಿಟರ್ನ್ ಸಾಧ್ಯ. 2020ರಿಂದ 2024ರ ಅವಧಿಯಲ್ಲಿ ಸ್ಮಾಲ್ ಕ್ಯಾಪ್ ಷೇರುಗಳು ಲಾರ್ಜ್ ಕ್ಯಾಪ್ಗಳಿಗಿಂತ 10%ರಷ್ಟು ಹೆಚ್ಚು ಲಾಭ ನೀಡಿವೆ. ಮಿಡ್ ಕ್ಯಾಪ್ ಷೇರುಗಳು 6%ರಿಂದ 8ರಷ್ಟು ಹೆಚ್ಚಿನ ರಿಟರ್ನ್ಸ್ ನೀಡಿವೆ. ವರ್ಷದ ಆರಂಭದಲ್ಲಿ ಸ್ಮಾಲ್ ಕ್ಯಾಪ್ ಷೇರುಗಳಲ್ಲಿ ಕಂಡ ಕುಸಿತವು ತಾತ್ಕಾಲಿಕವಾಗಿದ್ದು, ಮುಂದಿನ ದಿನಗಳಲ್ಲಿ ಪುನಶ್ಚೇತನ ಸಾಧ್ಯತೆ ಇದೆ ಎಂಬುದು ಅವರ ಅಭಿಪ್ರಾಯ. ಸುರಕ್ಷಿತ ವಲಯಗಳ ಬಗ್ಗೆ ಮಾತನಾಡಿದ ಅವರು, 2025ರಲ್ಲಿ ಮಾರುಕಟ್ಟೆಯಲ್ಲಿ ತೀವ್ರ ಏರಿಳಿತಗಳಿದ್ದ ಕಾರಣ ಸ್ಪಷ್ಟ ಚಿತ್ರಣ ಸಿಕ್ಕಿಲ್ಲ ಎನ್ನುತ್ತಾರೆ. ಆದರೂ ಫಾರ್ಮಾ ಮತ್ತು ಫೈನಾನ್ಷಿಯಲ್ ವಲಯಗಳು ಇನ್ನೂ ಭರವಸೆಯ ಆಯ್ಕೆಯಾಗಿವೆ. ಇದರ ಜೊತೆಗೆ ಇಂಜಿನಿಯರಿಂಗ್ ವಲಯದ ಸಣ್ಣ ಕಂಪನಿಗಳಲ್ಲೂ ಉತ್ತಮ ಅವಕಾಶಗಳಿವೆ. ಆದರೆ ಅಮೆರಿಕದ ಸುಂಕದ ಸಂಘರ್ಷ ಮುಂದುವರೆದ್ರೆ ಮಾರುಕಟ್ಟೆಯ ಮೇಲೇಳುವಿಕೆ ಸೀಮಿತವಾಗಿರುತ್ತದೆ. ಭಾರತವು ಚೀನಾಗಿಂತ ಹೆಚ್ಚಿನ ಸುಂಕದ ಒತ್ತಡ ಎದುರಿಸುತ್ತಿರುವುದು ಹಲವು ವಲಯಗಳ ಮೇಲೆ ಪರಿಣಾಮ ಬೀರುತ್ತಿದೆ.
ಭವಿಷ್ಯದ ಬಗ್ಗೆ ಮಾತನಾಡುತ್ತಾ Sunil Singhania ಹೂಡಿಕೆದಾರರಿಗೆ ಒಂದು ಪ್ರಮುಖ ಸಂದೇಶ ನೀಡ್ತಾರೆ. ಮಾರುಕಟ್ಟೆ ಸದಾ ಏರಿಕೆಯಾಗುತ್ತದೆ ಅಥವಾ ಸದಾ ಕುಸಿಯುತ್ತದೆ ಎಂದು ನಿರೀಕ್ಷಿಸುವುದು ತಪ್ಪು. ಸಹನೆ, ಶಿಸ್ತು ಮತ್ತು ದೀರ್ಘಕಾಲೀನ ದೃಷ್ಟಿಕೋನವೇ ಹೂಡಿಕೆಯ ಯಶಸ್ಸಿನ ಮೂಲ ಮಂತ್ರ. ಜಾಗತಿಕ ಸುಂಕದ ಸಂಘರ್ಷಗಳು ಮತ್ತು ರಾಜಕೀಯ ಅನಿಶ್ಚಿತತೆಗಳು ಕಡಿಮೆಯಾದ್ರೆ ಭಾರತೀಯ ಷೇರು ಮಾರುಕಟ್ಟೆ ಮತ್ತೆ ಚುರುಕಾಗಲಿದೆ. ಅಷ್ಟರವರೆಗೆ ಹೂಡಿಕೆದಾರರು ಆತುರ ಪಡದೆ ಕಾದು ನೋಡುವ ತಂತ್ರ ಅನುಸರಿಸಿ ಗುಣಮಟ್ಟದ ಷೇರುಗಳ ಮೇಲೆ ಗಮನ ಹರಿಸುವುದು ಒಳಿತು ಎನ್ನುವುದೇ ಅವರ ಸಲಹೆ.
ಒಟ್ನಲ್ಲಿ ಮಾರುಕಟ್ಟೆ ಯಾವತ್ತೂ ಒಂದೇ ದಿಕ್ಕಿನಲ್ಲಿ ಸಾಗೋದಿಲ್ಲ. ಆದ್ರೆ ಸರಿಯಾದ ತಂತ್ರ ಇದ್ರೆ ಪ್ರತಿಯೊಂದು ಏರಿಳಿತವೂ ಅವಕಾಶ ಆಗಬಹುದು. ಚಿನ್ನವಾಗ್ಲಿ, ನಿಫ್ಟಿ ಆಗ್ಲಿ, ಸ್ಮಾಲ್ ಕ್ಯಾಪ್ಗಳಾಗ್ಲಿ, ಆತುರವಲ್ಲ, ಸಹನೆ, ಊಹೆ ಅಲ್ಲ, ಅಂಕಿಅಂಶಗಳು ಇವೇ ಯಶಸ್ವಿ ಹೂಡಿಕೆಯ ನಿಜವಾದ ಸೂತ್ರ ಅಂತ Sunil Singhania ಸ್ಪಷ್ಟವಾಗಿ ಹೇಳಿದ್ದಾರೆ. ಜಾಗತಿಕ ಅನಿಶ್ಚಿತತೆಗಳ ನಡುವೆ ಭಯಪಡುವ ಬದಲು ಗುಣಮಟ್ಟದ ಷೇರುಗಳು, ದೀರ್ಘಕಾಲೀನ ದೃಷ್ಟಿಕೋನ ಮತ್ತು ಶಿಸ್ತುಬದ್ಧ ಹೂಡಿಕೆ ಇವೇ ಮುಂದಿನ ದಾರಿ. ಇದರ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028? ಶೀಘ್ರದಲ್ಲೇ ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.